ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇದು ಬಹಳ ಮಜಾ ಇದೆ. ತಾವು ಸೋಲ್ತೀವಿ ಅಂತ ಗೊತ್ತಿದ್ರೂ ಕೂಡ ಜಂಗಿ ಕುಸ್ತಿಗೆ ಇಳಿತಾರೆ ಇಂಡಿಯಾ ಅಲಯನ್ಸ್ ಅವರು. ನಿನ್ನೆ ಅವರು ಉಪರಾಷ್ಟ್ರಪತಿ ಹುದ್ದೆಯ ಅಭ್ಯರ್ಥಿ ಆದಂಥ ಸುದರ್ಶನ್ ರೆಡ್ಡಿ ಅವರ ನಾಮಪತ್ರವನ್ನು ಸಲ್ಲಿಸಿದರು. ಸ್ವತಃ SoniaGandhi ಅವರು ಬಂದಿದ್ದರು. SoniaGandhi ಅವರು ಇತ್ತೀಚಿನ ದಿವಸಗಳಲ್ಲಿ ಆಸ್ಪತ್ರೆಗೆ ಓಡಾಡೋಕ್ಕಿಂತ ಹೆಚ್ಚಾಗಿ ಬೇರೆ ಎಲ್ಲಿ ಓಡಾಡಿದಂಥ ದಾಖಲೆಗಳೇ ಇಲ್ಲ. ಈ ಓಟ್ ಚೋರಿ ಓಟ್ ಚೋರಿ ಅನ್ನುವಂಥ ಪ್ರತಿಭಟನೆಯನ್ನು ಬಿಟ್ಟರೆ ಇವರು ಕಂಡದ್ದು ಮೊನ್ನೆ ಸುದರ್ಶನ್ ರೆಡ್ಡಿ ಅವರ ನಾಮಪತ್ರ ಸಲ್ಲಿಕೆಯ ಸಂದರ್ಭದಲ್ಲಿ ಮಾತ್ರ. ಇದು ಬಂದ ತಕ್ಷಣ ಯಾವಾಗ ಅಭ್ಯರ್ಥಿಯನ್ನು ಹಾಕಲಾಯಿತು, ಇದ್ದಕ್ಕಿದ್ದ ಹಾಗೆ ಎಡಚರರು ಆ್ಯಕ್ಟಿವ್ ಆಗಿಬಿಟ್ರು. ಎಡಚರರು ಆ್ಯಕ್ಟಿವ್ ಆದವರು ಹೊಸ ಹೊಸ ನರೇಟಿವನ್ನು, ಹೊಸ ಹೊಸ ಸಾಧ್ಯತೆಗಳನ್ನು ಜನರೆದುರಿಗೆ ಇಡಲಿಕ್ಕೆ ಶುರು ಮಾಡಿದರು. ಮೊದಲನೇದಾಗಿ ನೋಡಿ, ಉಪರಾಷ್ಟ್ರಪತಿಯ ಚುನಾವಣೆ. ಈ ಚುನಾವಣೆಯಲ್ಲಿ ನಮಗೆ ನಿಮಗೆ ಓಟ್ ಹಾಕಲಿಕ್ಕೆ ಯಾವುದೇ ರೀತಿಯಾದಂಥ ಅಧಿಕಾರ ಇಲ್ಲ. ಒಂದು, ನಾವು ಲೋಕಸಭಾ ಸದಸ್ಯರಾಗಿರಬೇಕು, ಇಲ್ಲ ಅಂತಂದರೆ ರಾಜ್ಯಸಭಾ ಸದಸ್ಯರಾಗಿರಬೇಕು. ನಿಮ್ಗೆ ಗೊತ್ತಿದೆ, ಲೋಕಸಭೆ ಮತ್ತು ರಾಜ್ಯಸಭೆ ಎರಡರಲ್ಲಿಯೂ ಕೂಡ NDA, ಭಾರತೀಯ ಜನತಾ ಪಾರ್ಟಿಯ ಮಿತ್ರಕೂಟ ಏನಿದೆ ಅದು ಮೆಜಾರಿಟಿಯನ್ನು ಹೊಂದಿದೆ ಮತ್ತು ಅವರೇ ಗೆಲ್ಲುವುದು 100ಕ್ಕೆ 100 ಶತಸಿದ್ಧ ಅಂತ ಈಗಾಗಲೇ ಲೆಕ್ಕಾಚಾರಗಳು ಸ್ಪಷ್ಟಪಡಿಸ್ತಾ ಇದ್ದಾವೆ. ಅವರು ತಮ್ಮ ಅಭ್ಯರ್ಥಿ CPRadhakrishnan ಅವರು ನಿಲ್ಲಿಸಿದ್ದಾರೆ. ಮಹಾರಾಷ್ಟ್ರದ ರಾಜ್ಯಪಾಲ, ತಮಿಳುನಾಡಿನ ಮೂಲದವರು, ಅಲ್ಲಿ ಭಾರತೀಯ ಜನತಾ ಪಾರ್ಟಿಯ ರಾಜ್ಯಾಧ್ಯಕ್ಷರಾಗಿದ್ದವರು, 16ನೇ ವಯಸ್ಸಿಂದ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸಂಪರ್ಕದಲ್ಲಿದ್ದಂಥ ಮನುಷ್ಯ. ಅವರ ಗೆಲುವು ನಿಶ್ಚಿತ ಅಂತ ಗೊತ್ತಾದ ಮೇಲೆಯೂ ಕೂಡ ಈ ಎಡಚರರ ವಾದವೇನು ಅಂತ ತಮ್ಗೆ ಹೇಳಬೇಕು. ಇವರು ಯಾವ ರೀತಿ ಇದ್ದಾರೆ ಅಂದರೆ, ಪ್ರತಿ ಚುನಾವಣೆಯಲ್ಲಿಯೂ ಕೂಡ ಇವರು ಮೊದಲನೇ ದಿವಸ ಹಿಡಿದು ಮತಗಟ್ಟೆಯಲ್ಲಿ ಮತ ಹಾಕುವವರೆಗೂ ರಾಹುಲ್ ಗಾಂಧಿಯನ್ನೇ ಗೆಲ್ಲಿಸ್ತಾರೆ ಇವರು. ಅದು ಹರಿಯಾಣದ ಚುನಾವಣೆ ಆಗಿರಲಿ, ಅದು ಮಹಾರಾಷ್ಟ್ರದ ಚುನಾವಣೆ ಆಗಿರಲಿ, ಯಾವುದೇ ಚುನಾವಣೆ ಆಗಿರಲಿ, ಈ ಬಾರಿ NarendraModi ಅವರಿಗೆ ಭಾಳ ದೊಡ್ಡ ಮಟ್ಟದ ಮರ್ಮಾಘಾತ ಆಗಲಿದೆ. ರಾಹುಲ್ ಗಾಂಧಿಯವರ ಬಣ ಏನಿದೆ ಅದು ಗೆಲ್ಲುವುದು ಶತಸಿದ್ಧ. ಅದಕ್ಕೆ ಹೊಸ ಹೊಸ ಸಾಧ್ಯತೆಗಳನ್ನು ಇವರು ಹುಡುಕ್ಲಿಕ್ಕೆ ಶುರು ಮಾಡ್ತಾರೆ. ಹರಿಯಾಣದ ಚುನಾವಣೆಯಲ್ಲಿ ನೋಡಿದ್ರಿ ನೀವು, ಇಲ್ಲಿ ಆಡಳಿತ ವಿರೋಧಿ ಅಲೆ ಇದೆ, ಇದ್ದಕ್ಕಿದ್ದ ಹಾಗೆ ಮುಖ್ಯಮಂತ್ರಿಯನ್ನು ಬದಲಿಸಲಾಗಿದೆ, ಆಮೇಲೆ ಕುಸ್ತಿಪಟುಗಳ ಬಗ್ಗೆ ಭಾಳ ದೊಡ್ಡ ವಿವಾದ ಆಗಿದೆ, ಜೊತೆಗೆ ಹರಿಯಾಣದ ಜಾಟರು ಭಾರತೀಯ ಜನತಾ ಪಾರ್ಟಿ ವಿರುದ್ಧವಾಗಿದ್ದಾರೆ. ಈ ಎಲ್ಲ ಸಾಧ್ಯತೆಗಳಿಂದಾಗಿ ಭಾರತೀಯ ಜನತಾ ಪಾರ್ಟಿ ಸೋಲನ್ನು ಕಾಣುತ್ತೆ. ಕಾಂಗ್ರೆಸ್ ಗೆಲ್ಲುವುದು ಶತಸಿದ್ಧ ಅಂತ ಹರಿಯಾಣದ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಇನ್ನಿಲ್ಲದ ಹಾಗೆ ನರೇಟಿವನ್ನು ಸೃಷ್ಟಿ ಮಾಡಲಾಯಿತು. ಸ್ವತಃ ಭಾರತೀಯ ಜನತಾ ಪಾರ್ಟಿ ಕೂಡ ತಮ್ಮ ಗೆಲುವಿನ ಬಗ್ಗೆ ತಾವು ಅನುಮಾನ ಪಡಬೇಕು, ಸಂದೇಹ ಪಡಬೇಕು, ಆ ರೀತಿಯದಾದಂಥ ಸುದ್ದಿ. ಪ್ರತಿ ದಿವಸ ಬೆಳಗ್ಗೆ ಎದ್ರೆ ರಾಹುಲ್ ಗಾಂಧಿಯ ಗೆಲುವು, ರಾಹುಲ್ ಗಾಂಧಿಯ ಗೆಲುವು, ರಾಹುಲ್ ಗಾಂಧಿಯ ಗೆಲುವು, ರಾಹುಲ್ ಗಾಂಧಿಯ ಗೆಲುವು.
ಪತ್ರಿಕೆಯಲ್ಲಿಯೂ ಅವ್ರಿಗೆ ಗೆಲುವು, ಇಂಡಿಯಾ ಟುಡೇ ಆಜ್ ತಕ್ನಲ್ಲಿಯೂ ಅವ್ರಿಗೆ ಗೆಲುವು, ಸೋಷಿಯಲ್ ಮೀಡಿಯಾದಲ್ಲೂ ಅವ್ರಿಗೆ ಗೆಲುವು. ಮುಖ್ಯಮಂತ್ರಿ ಯಾರು ಅನ್ನೋದ್ರ ಬಗ್ಗೆ ಚರ್ಚೆ. ಇದ್ರ ಹಿಂದೆ ಹೋಗ್ಬೇಕು ನೀವು. ಇದ್ರ ಹಿಂದೆ ಯಾವಾಗ NarendraModi ಅವರು 2014ರಲ್ಲಿ ಭಾರತ ದೇಶದ ಪ್ರಧಾನಿಯಾದರು. ಅದಾದಮೇಲೆ ಗುಜರಾತ್ನ ಮುಖ್ಯಮಂತ್ರಿ ಸ್ಥಾನವನ್ನು ಬಿಟ್ಕೊಡ್ಬೇಕಾಯ್ತು. ಬಿಟ್ಕೊಟ್ಟ ಸಂದರ್ಭದಲ್ಲಿ 2017ರಲ್ಲಿ ಮತ್ತೆ ಚುನಾವಣೆ ಬಂದಿತ್ತು. ಬಂದ ಸಂದರ್ಭದಲ್ಲಿ ಒಂದು ನರೇಟಿವ್ ಏನಂತ, 2002ರಲ್ಲೇನೋ ಗೆದ್ಬಿಟ್ರು NarendraModi, ಹೊಸ ಮುಖ ಗೆದ್ದರು. ಅದಾದಮೇಲೆ 7ರಲ್ಲಿ ಗೆದ್ದರು, 12ರಲ್ಲಿ ಗೆದ್ದರು. 17 ಸುಲಭ ಅಲ್ಲ. ಯಾಕೆ ಸುಲಭ ಅಲ್ಲ ಅಂದರೆ, ಸತತ 3 ಬಾರಿ ಅಧಿಕಾರ ನಡೆಸಿರುವುದರಿಂದಾಗಿ ಆಡಳಿತ ವಿರೋಧಿ ಅಲೆ ಇದೆ, ಹೀಗಾಗಿ ಅವರು ಗೆಲ್ಲೋದಿಲ್ಲ. ಎರಡನೇದಾಗಿ NarendraModi ಅವರು ಗುಜರಾತ್ನಲ್ಲಿಲ್ಲ. NarendraModi ಏನಾದರೂ ಮುಖ್ಯಮಂತ್ರಿ ಅಭ್ಯರ್ಥಿ ಅಂತಾಗಿದ್ದರೆ ಗೆಲ್ತಿದ್ರು. ಜೊತೆಗೆ ಕಾಂಗ್ರೆಸ್ ಪಾಳೆ ಏನಿದೆ ಅಲ್ಲಿ ಭಾರೀ ಒಗ್ಗಟ್ಟು ಶುರುವಾಗಿದೆ, ಇನ್ನಿಲ್ಲದ ಹಾಗೆ ಸಂಘಟನೆಯಾಗಿದೆ. ಹೀಗಾಗಿ ರಾಹುಲ್ ಗಾಂಧಿ ಅವರಿಗೆ ಗೆಲುವು ಗ್ಯಾರಂಟಿ. ಬೆಳಗ್ಗೆ ಎದ್ರೆ ಗುಜರಾತಿನ ಚುನಾವಣೆಯ ಬಗ್ಗೆ ಸುದ್ದಿ, ಈ ಬಾರಿ ಗ್ಯಾರಂಟಿ ಕಾಂಗ್ರೆಸ್ ಬಂದ್ಬಿಡತ್ತೆ. ಇಷ್ಟು ದಿವಸ ಏನು ಗುಜರಾತ್ನಲ್ಲಿ NarendraModi ಅವರು ಗೆಲುವಿನ ನಾಗಾಲೋಟವನ್ನು ಮುಂದುವರ್ಸ್ಕೊಂಡ್ಬಂದಿದ್ರು, ಅದು ಈ ಬಾರಿ ತುಂಡರಿಸಲಾಗತ್ತೆ. NarendraModi ಅವರು ನಗ್ತಾ ಇದ್ರು. ಕೊನೆಯ 18 ದಿವಸ NarendraModi ಅವರು ಗುಜರಾತನ್ನೇ ಮೊಕ್ಕಾಂ ಮಾಡಿಕೊಂಡು ಅಲ್ಲಿಯ ಚುನಾವಣೆಯ ಸಂಪೂರ್ಣ ಉಸ್ತುವಾರಿಯನ್ನು ಅವರೇ ನೋಡಿಕೊಂಡ್ರು. ಕೊನೆಗೆ ಫಲಿತಾಂಶದಲ್ಲಿ ಗೆದ್ದವರು ಯಾರು? ಅಗೇನ್ ಭಾರತೀಯ ಜನತಾ ಪಾರ್ಟಿ. ಸೀಟುಗಳ ಸಂಖ್ಯೆ ಕಡಿಮೆ ಆಯಿತು, ಆದರೆ ಅಧಿಕಾರದ ಗದ್ದುಗೆಯನ್ನು ಹಿಡಿದದ್ದು ಗುಜರಾತ್ನಲ್ಲಿ ಭಾರತೀಯ ಜನತಾ ಪಾರ್ಟಿ. ಇವತ್ತಿಗೂ ಭಾರತೀಯ ಜನತಾ ಪಾರ್ಟಿಯ ಅಲ್ಲಿಯ ಅಧಿಕಾರದಲ್ಲಿರುವಂಥ ಪಕ್ಷವೇ ವಿನಃ ರಾಹುಲ್ ಗಾಂಧಿ ಇಲ್ಲಿವರೆಗೂ ಗೆದ್ದಿಲ್ಲ. ನೀವು 2014ರಿಂದ ಇಲ್ಲಿವರೆಗೂ ನಡೆದಂಥ ಒಟ್ಟು ಚುನಾವಣೆಗಳನ್ನು ನೋಡಿ, ಎಲ್ಲ ಚುನಾವಣೆಯಲ್ಲಿಯೂ ರಾಹುಲ್ ಗಾಂಧಿ ಗೆಲ್ತಾರೆ. ಯಾವಾಗ? ಮತಗಟ್ಟೆಯಲ್ಲಿ ಅಲ್ಲ, ಫಲಿತಾಂಶದಲ್ಲಿ ಅಲ್ಲ, ನರೇಟಿವ್ನಲ್ಲಿ ರಾಹುಲ್ ಗಾಂಧಿ ಗೆದ್ದಿರ್ತಾರೆ. ಪ್ರತಿ ಬಾರಿಯೂ NarendraModi ಸೋಲಿಕ್ಕೆ ಕಾರಣಗಳನ್ನು ಹುಡುಕಲಾಗತ್ತೆ. ಅದೇ ಪರಂಪರೆಯನ್ನು, ಅದೇ ಸಂಪ್ರದಾಯವನ್ನು ಈಗ ಉಪರಾಷ್ಟ್ರಪತಿ ಚುನಾವಣೆಯಲ್ಲಿ ಕೂಡ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ ಎಡಚರರು, ವಿಪಕ್ಷದವರು. ಅವ್ರು ಕೊಡ್ತಾ ಇರುವಂಥ ಕಾರಣ ಏನು? ಮೊದಲನೇದಾಗಿ ನೋಡಿ, ಈತ ಆಂಧ್ರ ಪ್ರದೇಶದವರು ರೆಡ್ಡಿ. ಈ ರೆಡ್ಡಿಗೆ YSRCP ಅವರು ಗ್ಯಾರಂಟಿ ಬೆಂಬಲ ಕೊಟ್ಟೆ ಕೊಡ್ತಾರೆ. ಜಗನ್ ರೆಡ್ಡಿ, ಚಂದ್ರಬಾಬು ನಾಯ್ಡು ಕೊಟ್ಟರು ಅಚ್ಚರಿ ಪಡಬೇಕಾಗಿಲ್ಲ. ಇನ್ನು BRS K Kavitha ಅವ್ರನ್ನ NarendraModi ಅವರು ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಕೇಸಲ್ಲಿ ಒಳಗಾಕ್ಸಿದ್ರು ದಿಲ್ಲಿ ಲಿಕ್ಕರ್ ಹಗರಣದ ಸಂದರ್ಭದಲ್ಲಿ. ಹೀಗಾಗಿ ಆಕೆಯ ತಂದೆಗೆ NarendraModi ಮೇಲೆ ಇನ್ನಿಲ್ಲದ ಹಾಗೆ ಕೋಪ ಇದೆ. ಹೀಗಾಗಿ ಅವರ ರಾಜ್ಯಸಭಾ ಸದಸ್ಯರೇನಿದ್ದಾರೆ ಅವರು ಕೂಡ ರೆಡ್ಡಿಗೆ ಓಟ್ ಹಾಕ್ತಾರೆ. ಹೀಗಾಗಿ ಈ ಬಾರಿ ರಾಧಾಕೃಷ್ಣನ್ ಗೆಲ್ಲುವುದು ಕಷ್ಟ ಇದೆ. ಆ ಜಾಗದಲ್ಲಿ ರೆಡ್ಡಿ ಅವ್ರು ಗೆದ್ದು ನರೇಂದ್ರ ಮೋದಿಗೆ ಮತ್ತು ಅಮಿತ್ ಶಾ ಅವರಿಗೆ ಮುಖಭಂಗ ಮಾಡಲಿಕ್ಕೆ ಎಲ್ಲ ರೀತಿಯ ತಯಾರಿ ನಡೀತಾ ಇದೆ. NarendraModi, ಅಮಿತ್ ಶಾ ಅಲ್ಲಿ ಕುತ್ಕೊಂಡು ನಗ್ತಾ ಇರ್ತಾರೆ. ಅವರೊಂದು ಹೇಳ್ತಾರೆ, ಮೊನ್ನೆ 2024 ಲೋಕಸಭಾ ಚುನಾವಣೆ ಆದಮೇಲೆ ಯಾವಾಗ 99 ಸೀಟು ಕಾಂಗ್ರೆಸ್ಸಿಗೆ ಬಂತು, 240 NarendraModi ಅವರಿಗೆ BJPಗೆ ಬಂತು. ಆ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಹೋದಲ್ಲೆಲ್ಲ ಒಂದು ಮಾತು ಹೇಳೋರು, emotionally we have destructed NarendraModi ಅಂತ. ಮಾನಸಿಕವಾಗಿ ನೈತಿಕವಾಗಿ NarendraModi ಅವ್ರನ್ನ ಸೋಲಿಸಿದ್ದಾರಂತೆ. ಯಾವಾಗಲೂ ಚುನಾವಣೆಯ ಲೆಕ್ಕಾಚಾರ ಏನು ಸ್ವಾಮಿ? ಸಂಖ್ಯೆ ಯಾರಿಗಿದೆ, ಯಾರಿಗೆ ಜನಾದೇಶ ಇದೆ, ಯಾರು ಬಹುಮತವನ್ನು ಪಡೆದಿದ್ದಾರೆ, ಅವರು ಅಧಿಕಾರದ ಗದ್ದುಗೆಯನ್ನು ಹಿಡಿತಾರೆ. ನೈತಿಕವಾಗಿ ನೀವು ಅಧಪತನಾಗಿರ್ತೀರೋ, ನೈತಿಕವಾಗಿ ಕ್ಷೀಣಗೊಂಡಿದ್ದೀರೋ, ಅಥವಾ ನೈತಿಕವಾಗಿ ಮಾನಸಿಕವಾಗಿ ಕುಸಿದು ಹೋಗಿದ್ದೀರೋ ಅಂತ ಚುನಾವಣಾ ಆಯೋಗ ಕೇಳೋದಿಲ್ಲ. ಅದಲ್ಲದೆ ಈ ಎಕ್ಸಿಟ್ ಪೋಲು, ಒಪಿನಿಯನ್ ಪೋಲು ಅಂತ ಎರಡು ಬರ್ತವೆ. ಈ ಎರಡೂ ಪೋಲ್ಗಳಲ್ಲಿ ನಿರಂತರವಾಗಿ ರಾಹುಲ್ ಗಾಂಧಿಗೆ ನಾಗಾಲೋಟ ಇರುತ್ತೆ. ಈ ಬಾರಿಗೆ ಶತಸಿದ್ಧ NarendraModi ಆರ್ ಪಾರ್ನಲ್ಲಿದ್ದಾರೆ, ಗೆಲ್ಲಬಹುದು ಸೋಲ್ಲಬಹುದು, ರಾಹುಲ್ ಗಾಂಧಿ ಮಾತ್ರ ಗೆದ್ದೇ ಗೆಲ್ತಾರೆ. ಯಾವುದೇ ಚುನಾವಣೆಯನ್ನು ತಗೊಳ್ಳಿ ನೀವು, ಪ್ರತಿ ಚುನಾವಣೆಯಲ್ಲೂ ಈ ರೀತಿಯ ನರೇಟಿವನ್ನು ನಡೆಸಲಾಗತ್ತೆ. ಇನ್ನು ಈ ಉಪರಾಷ್ಟ್ರಪತಿ ಚುನಾವಣೆ ವಿಚಾರಕ್ಕೆ ಬರೋಣ. ಯಾವ ಲೆಕ್ಕಾಚಾರದಲ್ಲಿ ನೀವು ಹಂಗೆ ಹೇಳ್ತೀರಿ? ಹೇಗೆ ರೆಡ್ಡಿಗೆ ಓಟ್ ಹಾಕ್ತಾರೆ ಉಪರಾಷ್ಟ್ರಪತಿ ಹುದ್ದೆಗೆ ಇಂಡಿಯಾ ಅಲಯನ್ಸ್ನ ಅಭ್ಯರ್ಥಿಗೆ ಅಂತ ಕೇಳಿದಾಗ ಇವರೆಲ್ಲ ಹೇಳೋದೇನಪ್ಪ ಅಂದರೆ, ನೋಡಿ, ಪ್ರತಿಭಾ ಪಾಟೀಲ್ ಚುನಾವಣೆಗೆ ನಿಂತಿದ್ರು, ರಾಷ್ಟ್ರಪತಿ ಚುನಾವಣೆಗೆ ನಿಂತಂಥ ಸಂದರ್ಭದಲ್ಲಿ ಆಕೆ ಕಾಂಗ್ರೆಸ್ಸಿನ ಅಭ್ಯರ್ಥಿ. ಅವಾಗ NDA ಕೂಟದಲ್ಲಿದ್ದದ್ದು ಯಾವುದು? ಶಿವಸೇನೆ. ಶಿವಸೇನೆ ಪ್ರತಿಭಾ ಪಾಟೀಲ್ ಮರಾಠಿ ಹೆಣ್ಮಗಳು ಅನ್ನುವಂಥ ಕಾರಣಕ್ಕೋಸ್ಕರ ವಿಪ್ಪನ್ನು ಮೀರಿ ತನ್ನ ಮನಸ್ಸಾಕ್ಷಿಗೆ ಅನುಗುಣವಾಗಿ ಪ್ರತಿಭಾ ಪಾಟೀಲ್ ಅವ್ರಿಗೆ ಓಟ್ ಹಾಕ್ಬಿಡ್ತೀವಿ. NDAದವ್ರಿಗೆ ಓಟ್ ಹಾಕಲಿಲ್ಲ, NDA ಅಭ್ಯರ್ಥಿಗೆ ನಾನು ಹಾಕಲ್ಲ ಅಂತ ಹೇಳ್ತೀವಿ. ಅದೇ ರೀತಿ ಈ ಬಾರಿ YSRCPನೂ ಮಾಡುತ್ತೆ, BRS ಮಾಡುತ್ತೆ, ಎಲ್ಲ ಪಕ್ಷಗಳು ಮಾಡ್ತವೆ ಅಂತ ಇವರ ಲೆಕ್ಕಾಚಾರ. ನೋಡಿ, ಈಗ ಬಾಳಾ ಠಾಕ್ರೆ ಇದ್ದಿದ್ದರೆ ಯಾವುದೋ ಒಬ್ಬ ಮರಾಠಿ ವ್ಯಕ್ತಿ ಚುನಾವಣೆಗೆ ನಿಂತರಂತೆ, ಆವಾಗ ಬಾಳಾ ಠಾಕ್ರೆಗೆ ಅದೊಂದು ಮರಾಠಿ ಅಸ್ಮಿತೆ ಅನ್ನುವಂಥ ಒಂದು ವ್ಯಾಮೋಹ ಇತ್ತು. ಆಮೇಲೆ ಪಕ್ಷವನ್ನು ಮೀರಿ ಆ ಮನುಷ್ಯ ಆಲೋಚನೆ ಮಾಡ್ತಾಯಿದ್ರು. ಅವರು ಯಾವುದೇ ಮಿತ್ರಕೂಟದ ಯಾವುದೇ ದಾಕ್ಷಿಣ್ಯಕ್ಕೂ ಒಳಗಾಗಲಾರದೆ ತಮಗೇನನ್ಸತ್ತೋ ಅದನ್ನೇ ಮಾಡಿದಂಥ ವ್ಯಕ್ತಿ. ಸರಿ ತಪ್ಪು ಬಗ್ಗೆ ನಾನು ಮಾತಾಡ್ತಾ ಇಲ್ಲ. ಆದರೆ ಉದ್ಧವ್ ಠಾಕ್ರೆ ಏನಿದಾರಲ್ಲ, ಮೊದಲನೇದಾಗಿ ಅವರು ಪಕ್ಷವನ್ನು ಕಳ್ಕೊಂಡಿದ್ದಾರೆ, ಎರಡನೇದಾಗಿ ಚಿಹ್ನೆಯನ್ನು ಕಳ್ಕೊಂಡಿದ್ದಾರೆ. ಆಮೇಲೆ ಈಗ ತನಗೆ ಯಾವುದು ಲಾಭ ಅಂತ ನೋಡ್ತಾರೆ ವಿನಃ ಯಾವುದೇ ಅಸ್ಮಿತೆ ಇಲ್ಲ ಅವರಿಗೆ. ಯಾವುದು ಹಿಂದೂ ಅಸ್ಮಿತೆ ಅಂತ ಒಂದು ಪಕ್ಷ ಇತ್ತು, ಅವರೇ ಮುಲ್ಲಾ ಮೌಲ್ವಿಗಳ ಜೊತೆ, ಮೌಲಾನಾಗಳ ಜೊತೆ ಓಡಾಡ್ಲಿಕ್ಕೆ ಶುರು ಮಾಡಿದರು ಉದ್ಧವ್ ಠಾಕ್ರೆ ಬಟ UBT. ಈಗ ಇಲ್ಲಿ ಇವರಿಗೆ ಕೈ ಕೊಡ್ತಾರೆ, ಮರಾಠಿ ವಿಕಾಸ ಗಡಿ ಕೊಡ್ತಾರೆ, ಅಲ್ಲಿ ಕೊಡ್ತಾರೆ ಅಂತ ಯಾವುದು ಹೇಳಿದ್ರು ನಂಬಲಿಕ್ಕೆ ಸಾಧ್ಯ ಇಲ್ಲ. ಆತ ತನಗೆ ಲಾಭ ಆಗುವಂಥ ಕೆಲಸವನ್ನು ಮಾಡುವಂಥ ವ್ಯಕ್ತಿ.
ಈ ಪ್ರಕ್ರಿಯೆ ಇದೆಯಲ್ಲ, ಇನ್ನು ನರೇಟಿವ್ ಸೃಷ್ಟಿ ಮಾಡೋದು, ರಾಹುಲ್ ಗಾಂಧಿ ಗೆಲ್ಲೋದಿದೆಯಲ್ಲ, ಅದು ಮೊನ್ನೆ 2024ರ ಮಹಾರಾಷ್ಟ್ರದ ವಿಧಾನಸಭಾ ಚುನಾವಣೆಯಲ್ಲಿಯೂ ಆಯಿತು. ಲೋಕಸಭೆಯಲ್ಲಿ ಈ NDA ಕೂಟಕ್ಕೆ ಕಡಿಮೆ ಸೀಟ್ ಬಂದ್ಬಿಟ್ಟು, ಯಾವಾಗ ಕಡಿಮೆ ಸೀಟ್ ಬಂದು ಇದ್ದಕ್ಕಿದ್ದಾಗೆ ವಿಧಾನಸಭಾ ಚುನಾವಣೆಯಲ್ಲಿ ರಾಹುಲ್ ಗಾಂಧಿಗೆ ಗೆಲುವು. ಈಗ ಮುಖ್ಯಮಂತ್ರಿ ಆಗಬೇಕಾಗಿದ್ದು ಶಿವಸೇನೆ ಬಣದಿಂದನ ಕಾಂಗ್ರೆಸ್ ಬಣದಿಂದನ ಅಂತ ಚರ್ಚೆ. ಪ್ರತಿ ದಿವಸ ಮರಾಠಿ ಚಾನಲ್ನಲ್ಲಿ ನಾವು ಮುಂಬೈನಲ್ಲಿ ನೋಡ್ತಾ ಇದ್ದದ್ದೇನಪ್ಪ ಸಂಜೆ 7:30ಗೆ ಅಂದರೆ, ಚುನಾವಣೆಯಲ್ಲಿ ವಿಧಾನಸಭಾ ಚುನಾವಣೆಯಲ್ಲಿ ಮಹಾರಾಷ್ಟ್ರದಲ್ಲಿ ಈ ಬಾರಿ ಕಾಂಗ್ರೆಸ್ಸು ಮತ್ತು ಶಿವಸೇನೆಯವರಿಗೆ ಗೆಲುವು ಗ್ಯಾರಂಟಿ ಆಗಿದೆ. ಮುಖ್ಯಮಂತ್ರಿ ಹುದ್ದೆ ಯಾರಿಗೆ? ದೇವೇಂದ್ರ ಫಡ್ನವೀಸು ಲಿಸ್ಟ್ನಲ್ಲಿರಲಿಲ್ಲ, ಏಕನಾಥ್ ಶಿಂದೆನೂ ಲಿಸ್ಟಲ್ಲಿ ಇರಲಿಲ್ಲ, ಇವ್ರನ್ನ ಲೆಕ್ಕಕ್ಕೆ ಹಿಡಿದಿರಲಿಲ್ಲ. ತಿರ್ಗಾ ಮುರುಗ ಕಾಂಗ್ರೆಸ್ಸು ಮತ್ತು UddhavaThackeray ಮಧ್ಯೆ ಪೈಪೋಟಿ ಅಂತ ತೋರಿಸ್ತಾ ಇದ್ರು. ಚುನಾವಣಾ ಫಲಿತಾಂಶ ಹೆಂಗೆ ಬಂತು ಅಂದರೆ, ಜೊತೆಗಿರುವಂಥ ಏಕನಾಥ್ ಶಿಂದೆ ಜೊತೆಗಿಲ್ಲದೆ ಹೋದರೂ ಸರ್ಕಾರ ರಚನೆ ಮಾಡಬಹುದು, ಆ ಕಡೆ ಅಜಿತ್ ಪವಾರ್ ಬರದೇ ಇದ್ರೂ ಸರ್ಕಾರ ರಚನೆ ಮಾಡ್ಬೋದು. ಅಂಥ ಬಹುಮತವನ್ನು ಮಹಾರಾಷ್ಟ್ರದ ಜನ ಮೂರನೇ ಬಾರಿ ಮಹಾರಾಷ್ಟ್ರದಲ್ಲಿ BJP ಕೊಟ್ಟರು. ಆದರೆ ಚರ್ಚೆ ನಡೆಯುವುದೇನಪ್ಪ ಅಂದರೆ ರಾಹುಲ್ ಗಾಂಧಿ ಗೆಲ್ತಾರೆ ಅಂತ. ಈ ಬಾರಿ ಉಪರಾಷ್ಟ್ರಪತಿ ಚುನಾವಣೆಗೂ ಅದೇ ರೀತಿಯಾದಂಥ ನರೇಟಿವ್ ನಡೀತಾ ಇದೆ. 9, 10ನೇ ತಾರೀಕು ಹಣೆ ಬಾರ ಏನು ಅಂತ ಗೊತ್ತಾಗತ್ತೆ. ನರೇಟಿವ್ನಲ್ಲಿ ರಾಹುಲ್ ಗಾಂಧಿ ಗೆಲ್ಲಬೇಕು, ಚುನಾವಣೆಯಲ್ಲಿ ರಾಧಾಕೃಷ್ಣನ್ ಅವರಿಗೆ ಗೆಲುವು ಖಚಿತವಾದಂಥದ್ದು. ಏನಾಗತ್ತೆ ಕಾದ್ ನೋಡೋಣ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.